ಲೇ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಜ್ಯನೆಂದು ಅಟ್ಟಹಾಸದಿಂದ ಮೆರ್ತಿರಿಯಲ್ಲ. ನಿನ್ನಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟು ತುಳಿಯಬೇಕಾದರೆ ಇಂದು ನಿನ್ನ ಮನೆಯಲ್ಲಿ ಇಪ್ಪತ್ತು ಲಕ್ಷ ಹಣವನ್ನು ದೋಚಿಕೊಂಡು ದುಬೈಗೆ ಹೋಗಲೇಬೇಕು. ಅಂದಾಗ ತಿರುವುದು ನನ್ನ ಸೇಡು, ಆ ನಂತರ ಆಗೋದು ನಿನ್ನ ಮನೆಯ ಸುಡುಗಾಡು.
ನಿಲ್ಲು ರಾಜ, ನಿಲ್ಲು. ಎಲ್ಲಿಗೆ ಹೊರಟುವೆ ನನ್ನ ಇಪ್ಪತ್ತು ಲಕ್ಷ ಹಣವನ್ನು ತೆಗೆದುಕೊಂಡು? ನಿಲ್ಲಿಸು ನಿನ್ನ ಕುತಂತ್ರದ ಆಟವನ್ನು.
ಎಲ್ಲಿಗೆ? ಈ ಇಪ್ಪತ್ತು ಲಕ್ಷ ಹಣವನ್ನು ದೋಚಿಕೊಂಡು ದುಬೈಗೆ ಹೊರಟಿರುವೆ.
ದುಬೈಗೆ? ಇದೇನು ನಿನ್ನ ನಿಮ್ಮಪ್ಪ ಗಳಿಸಿದ ಆಸ್ತಿ ಅಲ್ಲ, ಇದು ನನ್ನ ಸ್ವಂತ ಹಣ.
ಇದೇ ಹಣಕ್ಕಾಗಿ ಎಷ್ಟೋ ಬಡವರ ಹಣಗಳ ರಾಶಿ ಅಲ್ಲದೆ ನನಗೆ ಮೋಸ ಮಾಡಿ ಗಳಿಸಿದ ಈ ಇಪ್ಪತ್ತು ಲಕ್ಷ ಹಣ.
ಲೆತ್ತಿರ್ಬೋಕಿ ನನ್ನ ಮಗನೇ, ಹೊಟ್ಟೆ ಪಾಡಿಗಾಗಿ ಮೈಯಲ್ಲಿ ಬಟ್ಟಿ ಇಲ್ಲದೆ ಕೈಯಲ್ಲಿ ತಟ್ಟಿ ಹಿಡಿದುಕೊಂಡು ನಿನ್ ತಿರುಗುತ್ತಿರುವ ನಿನ್ನಂತವನನ್ನು ತಂದು ಮನೆಯಲ್ಲಿ ಅನ್ನ ಹಾಕಿದ್ದಕ್ಕೆ ನಾನೇನು ನಿನಗೆ ಮೋಸ ಮಾಡಿದೆ?
ಲೇ ಸೊಕ್ಕಿನ ಸಾವುಕಾರ, ಹತ್ತು ವರ್ಷಗಳ ಹಿಂದೆ ನಿನ್ನ ಮಾತು ಕೇಳಿ ಆ ರಣವಿಕ್ರಮನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದ ಲಾಭ ನನಗೇನು ದೊರಕಲಿಲ್ಲ.
ಯಾಕೆ ಸುಳ್ಳು ಹೇಳ್ತೀಪ? ಆ ಡೀಲಿಗೆ ಹತ್ತು ಲಕ್ಷ ರೂಪಾಯಿ ಹಣ ನಮ್ಮ ಗೌಡ್ರು ಸಾವ್ ನಮ್ಮ ಗೌಡ್ರು ಕೈಯಾಗ ಕೊಟ್ರಲ್ಲ, ಅವನ ತಗೊಂಡ್ ಹೊಂಟಿದ್ಯಲ್ಲೋ ತಮ್ಮನೇ.
ಕೊಟ್ಟುದು ನಿಜ ತಿರ್ಸೆಟ್ಟಿ, ಕೊಟ್ಟುದು ನಿಜ. ಆದರೆ ಅದೇ ಹತ್ತು ಲಕ್ಷ ಹಣವನ್ನು ನಿನ್ನ ಗೌಡ ವಾಪಸ್ ಪಡೆದುಕೊಂಡು ನನ್ನ ಫ್ಯಾಕ್ಟರಿಯಲ್ಲಿ ಲಾಸ್ ಆಗಿದೆ ಎಂದು ಅಪನಂಬಿಕೆ ಮೂಡಿಸಿ ಸುಳ್ಳು ಹೇಳಿ ನನ್ನ ಹತ್ತು ಲಕ್ಷ ಹಣವನ್ನು ಸ ಇಸಿದುಕೊಂಡು ಮೆರೆಯುತ್ತಿದ್ದಾನೆ.
ಈಗ ಅದೇ ಸೇಡಿಗಾಗಿ ಈ ಇಪ್ಪತ್ತು ಲಕ್ಷ ಹಣವನ್ನು ದೋಚಿಕೊಂಡು ದುಬೈಗೆ ಹೊರಟಿರುವೆ.
ಲೇ ನಂಬಿಕೆ ದ್ರೋಹಿ, ನನ್ನ ಇಪ್ಪತ್ತು ಲಕ್ಷ ಹಣವನ್ನು ತಗೊಂಡು ದುಬೈಗೆ ಹೋಗುವ ಮುನ್ನ ನಿನ್ನನ್ನು ಕಳಿಸುವೆ ಯಮನ ಪ ಯಮನ ಪಾಶಕ್ಕೆ. ಲೇ ಶೆಟ್ಟಿ, ಒಳಗಡೆ ಇದ್ದ ಬಂದೂಕನ್ನು ತೆಗೆದುಕೊಂಡು ಬಾ. ಈ ನಾಯಿಯನ್ನು ಸುಟ್ಟು ಬಿಡೋಣ.
ಆಯ್ತ್ರಿ ಅಪ್ಪ, ಡೊಂಬುಕ್ ಗೂಟ್ಗೆ ಹಾಕಿದ್ರಿ ತರ್ತನ್ ತಡ್ರಿ.
ಲೇ ಬಂಡಗೌಡ, ನಿನ್ನ ಬಂದೂಕಿಗೆ ಹೆದರಿ ಹೇಳಿ ಅಂತ ಹಿಂದಕ್ಕೆ ಓಡಿ ಹೋಗುತ್ತಾನೆ ಎಂದು ತಿಳಿದುಕೊಂಡೇನು? ಬಾಂಡ ಬಡಿಯ ಮಗನೇ, ನಿನ್ನಲ್ಲಿ ತಾಕತ್ತಿದ್ದರೆ ನಿಲ್ಲು ನನ್ನ ಜೊತೆ ಯುದ್ಧಕ್ಕೆ. ಲೇ ಮರಿಗುಡಿ, ಒಳಗಡೆ ಇರೋ ಪಿಸ್ತೂಲ್ ತೆಗೆದುಕೊಂಡು ಬಾ.
ತಗೋರಿ ಸಾವ್ಕಾರ, ನಿಮ್ ಪಿಸ್ತೂಲ. ಯಾರ್ ನೋಡ್ಬೇಕಂತ ಮಾಡ್ರಿ?
ಬೇರೆ ಯಾರು ಅಲ್ಲ ಮಾರಿಗುಡಿ, ಇವನೇ ನನ್ನ ಕಡುವೈರಿ.
ಲೇ ರೌಡಿ ರಾಜ, ನಿನ್ನಲ್ಲಿ ಧೈರ್ಯ ಇದ್ದರೆ ನೀ ಹಾರಿಸು ನಿನ್ನ ಗುಂಡವನ್ನು, ನನ್ನಲ್ಲಿ ಧೈರ್ಯ ಇದ್ದರೆ ನಾನು ಹಾರಿಸುವ ಗುಂಡನ್ನು.
ಛೇ, ಏನಾಗಿದೆ ಇದಕ್ಕೆ? ಮಾರಿಗುಡಿ, ಈ ಪಿಸ್ತೂಲ್ನಲ್ಲಿ ಇರುವ ಗುಂಡು ಯಾರು ತೆಗೆದಿದ್ದಾರೆ?
ನಾನೇ ತೆಗ್ದಿದ್ದೀನಿ ಸಾವ್ಕಾರ.
ಛೇ, ಏನಾಗಿದೆ ಈ ಬಂದೂಕಿಗೆ? ಲೆತ್ತಿ ಶೆಟ್ಟಿ, ಈ ಬಂದೂಕಿ ಗುಂಡು ಯಾರು ತೆಗೆದಿದ್ದೀರಿ?
ಯಪ್ಪ ದಣ್ಯಾರ, ನೀವು ಹೊಡೆದಾಡಿ ಸತ್ರ ನಮ್ಮನ್ ನೋಡವ್ರ ಯಾರ ಅಂತ ಹೇಳಿ ಕೇಸಿಂದ ನಾನಾ ಬೋ ಡೊಂಬುಕಿನಾಗ ಗೋಳೆ ತಕೊಂಡ್ ನನ್ನ ಜೇಬಿನಾಗ ಇಟ್ಕೊಂಡ್ರಿ.
ನೋಡು ರಾಜ, ನಾವಿಬ್ಬರು ಹೊಡೆದಾಡಿ ಸತ್ತರೆ ಪ್ರಯೋಜನವಿಲ್ಲ. ಮೊದಲು ಆ ಗಜೇಂದ್ರ ಹಾಗೂ ರಣವಿಕ್ರಮನ ರುಂಡವನ್ನು ಕತ್ತರಿಸೋಣ. ಆ ನಂತರ ನನ್ನ ತಂಗಿಯನ್ನು ಕರೆ ತಂದು ನನ್ನ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿಕೊಂಡು ನಮ್ಮಿಬ್ಬರ ಹೆಸರಿಗೆ ಮಾಡಿಕೊಳ್ಳೋಣ. ಏನಂತೀಯ?
ಈ ಮಾತು ಸತ್ಯ ತಾನೇ?
ಸತ್ಯ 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 ರಜಾ, ಸತ್ಯ, ದೇವರನಿಗೂ ಸತ್ಯ.
ನಡೆ ಹಾಗಾದರೆ ಆ ರಣವಿಕ್ರಮನ ಕತೆ ಮುಗಿಸಿ ಈ ರೈತನ ರಾಜ್ಯದಲ್ಲಿ ರೌಡಿಗಳ ದರ್ಬಾರ ಏನೆಂದು ಈ ಸಮಾಜಕ್ಕೆ ತೋರ್ಸೋಣ.
ಬದಮಾಸ್ ಸಡ್ಸಿ ಮಕ್ಕಳು ಸುಳ್ಳು ಹೇಳ್ತಾರೆ ಅವರು.
ನಿಮ್ಮಂತ ನೀಟಿ ಕೆಟ್ಟ ನಾಲಕ್ಕೆಯಿಂದ ಸಾಯಲು ನಾವೇನು ಹೇಡಿಗಳಲ್ಲ. ನಿಮ್ಮಂತ ನಿಮ್ಮಂತ ಬಂಡ ಶ್ರೀಮಂತರ ರುಂಡ ಹಾರಿಸಿ ಬಂದ ಪೊಂಡ ಹುಲಿಗಳು ನಾವು.
ಪೋಂಡ ಹುಲಿ ಹುಲಿಯನ್ನು ಹೊತ್ತರಂತೆ ಎತ್ತರ ತಪ್ಪಿ ಮಾತನಾಡಿದರೆ ಈ ರೌಡಿ ರಾಜನ ಕೈಯಿಂದ ಬೆಚ್ಚಿ ಬೀಳೋದು ನಿನ್ನ ಹೊತ್ತು ದೇಹ.
ಲೇ ರೌಡಿ ರಾಜ, ಹಿಂಡ ದನಗಳ ಹಾಲು ಕುಡಿದು ಬೆಳೆದ ಈ ದೇಹ ನಿಮ್ಮಂತ ರೌಡಿಗಳಿಗೆ ಹೆದರಿ ಬೆಚ್ಚಿ ಬೀಳುವ ದೇಹ ನನ್ನ ನಮ್ಮದಲ್ಲ.
ಲೇ ವಿಕ್ರಮ, ಹೆಚ್ಚಿಗೆ ಹಾರಾಡಬೇಡ. ಹಾರಾಡಿದರೆ ಹಾರಿ ಹೋಗುವುದು ನಿಮ್ಮಿಬ್ಬರ ಪ್ರಾಣ ಪಕ್ಷಿ.
ಪ್ರಾಣಕ್ಕೆ ಹೆದರಿ ಪಾರಾಗುವ ಹೇರಿ ನಾವಲ್ಲ. ನಿಜವಾಗಿ ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದೆ ಆದರೆ ನಡೆದು ಹೋಗಲಿ ನಮ್ಮಿಬ್ಬರ ಯುದ್ಧ.
ಮಹಾಯುದ್ಧ ಅದು ನಮ್ಮಂತ ಶ್ರೀಮಾಂತರ ಜೊತೆ. ಲೇ ಪೆದ, ನಿಮ್ಮ ತಾಯಿಯ ರಕ್ತಕ್ಕೆ ಹುಟ್ಟಿದ್ದೆ ಆದರೆ ನಿನ್ನ ನಮ್ಮ ಜೊತೆ ಯುದ್ಧಕ್ಕೆ.
ರೇ ರೇ ಸಾವ್ಕಾರ, ಈ ಮಹಾಯುದ್ಧದಾಗ ನಿಮ್ಮಿಬ್ಬರನ್ನು ಕಡಿದ ಗ್ಯಾರಂಟಿನ. ಯಾಕಂದ್ರ ನೀವು ಮಾಡಿದ ಹಲ್ಕ ಕೆಲಸ ಒಂದು ಎರಡು ಬೆಳಗಾವ್ ಲಾಸ್ದಾಗೂ ಐತಿ, ಇಲ್ಲೂ ಐತಿ.
ಇಂಥ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಹಾಕಿಬಿಡು ಈ ರೈತನ ರಾಜ್ಯದಲ್ಲಿ.
ಲೇ ಉಂಡ ಮನೆಗೆ ದ್ರೋಹ ಬಗೆಯು ನನ್ನ ಮಕ್ಕಳ, ಇಲ್ಲಿವರೆಗೆ ನಮ್ಮ ಅನ್ನ ತಿಂದು ನಮ್ಮಂತೆ ಮಾತನಾಡಿ ಈಗ ಅವರಂತೆ ಮಾತನಾಡ್ತಿರಲ್ಲ ಕೆಟ್ಟ ಸುಳಿ ಮಕ್ಕಳ.
ಲೇ ಗೌಡ, ಕೊಟ್ ಕೊಟ್ಟು ಬೇಡ ವನ ತೌಡ. ನೀವು ನೀವು ಮಾಡಿದ ಹಲ್ಕಡ್ಗಿರಿ ಸಾಕ. ಇನ್ನು ನಿಮ್ಮ ಹತ್ತು ನಿಮಿಷದಾಗ ನಿಮ್ಮದು ಹೊಕ್ಕೈತಿ ನಿಮ್ಮದು ಘಟಾಹ.
ಲೇ ಅಣ್ಣ ತಿಂದ ಮನೆಗೆ ಕೇಡು ಬಗೆಯುವ ಕೆಟ್ಟ ಸೂಳೆ ಮಕ್ಕಳ, ಇಲ್ಲಿವರೆಗೆ ನಮ್ಮ ದನಿ ಅನ್ನ ತಿಂದು ನಮಗೆ ಸಿಕ್ಕಂತೆ ಮಾತನಾಡ್ತಿರಲೇ ಸೊಕ್ಕಿನ ಸೂಳೆ ಮಕ್ಕಳ್ರ, ಮುಗಿತು ನಿಮ್ಮೆಲ್ಲರ ಆಯುಷ್ಯ.
ಯಾಕೆ ತೋರಿಸ್ಲೇ ಗಣ್ಣ? ಅದ್ರಾಗ ಏನೈತಿ ಮಣ್ಣ, ಇನ್ ಹಾರಿ ಹೋಗ್ತೈತಿ ನಿಮ್ ಗೋನ.
ಲೇ ಹಲ್ಕ ನನ್ನ ಮಗನ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿ ಕತ್ತರಿಸಿದ ನೆನಪು ಇಂದ ತೆಗೆದರೆ ನಿನ್ನ ನೀನು ಇನ್ನು ಜೀವಂತ ಬದುಕಿರಬಾರದು. ನಡೆಸಿಕೋ ಆ ನಿನ್ನ ಹೆತ್ತ ತಾಯಿಯನ್ನು. ಜೈ ಬಲಭೀಮ.
ಲೇ ಕಂತ್ರಿ ನನ್ನ ಮಕ್ಕಳ, ನೀವಿನ್ನೂ ಬದುಕಿರಬಾರದು.
ಲೇ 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 ಗೌಡ, ಆ ಡಂಬುಕಿನಾಗ ಏನಾಯ್ತು ಮಣ್ಣ? ಸುಳ್ಳ ಯಾಕೆ ತೋರಿಸ್ತಿ ಅದನ್ನ? ಸುಳ್ಳ ಸುಳ್ಳ ನಿನ್ನ ಹಾರ್ತೈತಪ್ಪ ನಿನ್ನ ಗೋಣ. ಏ ತಮ್ಮ ಸಡಿ.
ಲೇ ಗೌಡ, ಅನ್ಯಾಯವಾಗಿ ನನ್ನ ಹೆಣ್ಣೆತನ ದೂರ ಮಾಡಿ ನನ್ನ ಮನೆತನ ಸರ್ವನಾಶ ಮಾಡಿ ನೀನು ನೀನು ಜೀವಂತ ಬದುಕಲೇಬಾರ್ದು. ನೆನೆಸಿಕೋ ಮಗಳೇ ನಿನ್ನ ಕುಲದೇವತನು.
ನಿಮ್ಮಿಂದ ಬಾಳ ತಪ್ಪಾಗಿದ್ರಿ ಅಪ್ಪ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಬಿಡ್ರಿ.
ಯಪ್ಪ, ಸೂರ್ ಅಂದ್ರ ನೀವ ನೋಡ್ರಪ್ಪ, ಇದ್ರಾಗ ನಮ್ದು ಏನೂ ತಪ್ಪಿಲ್ರಪ್ಪ. ನಮ್ಮನ್ನ ಏನು ಮಾಡಬೇಡಪ್ಪ. ಇನ್ ಮ್ಯಾಲತ್ತ ನಾವು ಇನ್ ಮನುಷ್ಯರ ಹಾಕಿಸಿಂದ ಊರಾಗ ತಿರ್ಗಾಡ್ತೀವಪ್ಪ.
ಆಯ್ತು ಶೆಟ್ಟಿ, ನಿಮ್ಮ ತಪ್ಪು ನೀವ ತಿಳಿದುಕೊಂಡರಂದ್ರೆ ಅಷ್ಟೇ ಸಾಕು.
ಹ್ಮ್ ಹ್ಞೂ ಅಣ್ಣ.
ಅಣ್ಣ, ಅಣ್ಣನನ್ನು ಕರೆದುಕೊಂಡು ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿರಿ.
ಆಯ್ತು ಕುಮಾರ.
ನಮ್ಮೆಲ್ಲರನ್ನು ಒಂದು ಗುಡಿಸ್ತಾ ಆ ಮಹಾಲಕ್ಷ್ಮಿಗೆ ಮಂಗಳ ಪಾಡೋಣ.
ಗುರುರಾಜ ಸೀತಾರೂಢ ಸಮರ್ಥ.
ಬೆಳಗುವಿನಾರುತಿ.
ಹ್ಮ್ ಏನು ನೋಡಪ್ಪ.
ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುವರ ಬೆಳಗುವಿನಾರುತಿಯ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುವರ ಬೆಳಗುವಿನಾರುತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದಗಳ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಮೋಕ್ಷವಾಹನ ಶಂಕರನ ಮೋಕ್ಷಾರವ ಮಾಡಿಸಿದಿ, ಗುರುವರ ಚಾರವ ಮಾಡಿಸಿದಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುಹರ ಬೆಳಗುವಿನಾರುತಿಯ. ಶ್ಯಾಮಧಾಮ ಶ್ರೀರಾಮ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಮೋಕ್ಷವಾಹನ ಶಂಕರನ ಶಾಂತಿಯ ಬೀರಿಸಿದೆ, ಗುರುಹರ ಶಾಂತಿಯ ಬೀರಿಸಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುಹರ ಬೆಳಗುವಿನಾರುತಿಯ. ಚರಣ ಮಜಕರ ನುರಿತ ವೃತವಾ ದುರಿತ ವಿನಾಶಿಸಿದಿ, ಗುರುವರ ದುರಿತ ವಿನಾಶಿಸಿದಿ. ವರಮೂಲ ತಾಪುರ ದೈವತಿಲ್ವ ನಿರುತ ನಿವಾಸಿಸಿದಿ, ಗುರುಹರ ನಿರುತ ನಿವಾಸಿಸಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುಹರ ಬೆಳಗುವಿನಾರುತಿಯ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುಹರ ಬೆಳಗುವಿನಾರುತಿಯ. ಓಂ ಚೈತನ್ಯಂ ಶಾಶ್ವತಂ ವಿಮಾತೃತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ಶಿವ ನಮಃ ಪಾರ್ವತಿ ಪದೇಶ್ವರ ಮಹಾದೇವ. ಶ್ರೀ ಲಕ್ಷ್ಮೀ ದೇವಿ ಮಹಾರಾಜ್ ಕಿ, ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ಶಿವ ನಮಃ ಪಾರ್ವತಿ ಪದೇಶ್ವರ ಮಹಾದೇವ.